ಬಾದಾಮಿ ನಗರದಲ್ಲಿ ಇರುವ ಶ್ರೀ ಕುಮಾರೇಶ್ವರ ಪತ್ತಿನ ಸಹಕಾರಿ ಸಂಘದ ಸಾಮಾನ್ಯ ಸಭೆ ನಡೆದಿದ್ದು, ಆ ಸಾಮಾನ್ಯ ಸಭೆಯಲ್ಲಿ ಸಂಘದ ಅಧ್ಯಕ್ಷ ಮುಚಕಂಡಯ್ಯ ಹಂಗರಗಿ ಅವರು ಮಾತನಾಡಿದ್ದಾರೆ. ನಮ್ಮ ಸಹಕಾರಿ ಸಂಘದಿಂದ ಸಾಲ ಪಡೆದ ಗ್ರಾಹಕರು ಸಕಾಲಕ್ಕೆ ಮರುಪಾವತಿಸಿ ಸಂಘದ ಅಭಿವೃದ್ಧಿಗೆ ಸಹಕರಿಸಬೇಕು ಎಂದಿದ್ದಾರೆ. ಲೆಕ್ಕಪತ್ರ ವರದಿ ಮಂಡಿಸಿದ ಅವರು, ಸಂಘವು ಎಲ್ಲರ ಸಹಕಾರದೊಂದಿಗೆ ವರ್ಷದಿಂದ ವರ್ಷಕ್ಕೆ ಪ್ರಗತಿಯತ್ತ ಸಾಗುತ್ತಿದೆ. ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ ಮೂವತ್ತೊಂದರ ಅಂತ್ಯಕ್ಕೆ ಮೂರು ಸಾವಿರದ ಮುನ್ನೂರ ಎಂಬತ್ತೆಂಟು ಸದಸ್ಯರನ್ನು ಹೊಂದಿದ್ದು, ಇನ್ನೂರ ಇಪ್ಪತ್ತೆರಡು ಲಕ್ಷ ರೂಪಾಯಿ ಷೇರು ಬಂಡವಾಳ, ಹದಿನಾಲ್ಕು ಪಾಯಿಂಟ್ ಐದು ಮೂರು ಕೋಟಿ ರೂಪಾಯಿ ಮುದ್ದತಿ ಠೇವು, ಮೂರು ಪಾಯಿಂಟ್ ಒಂಬತ್ತು ನಾಲ್ಕು ಕೋಟಿ ರೂಪಾಯಿ ನಿಧಿಗಳು, ಐವತ್ತು ಪಾಯಿಂಟ್ ಒಂಬತ್ತು ನಾಲ್ಕು ಕೋಟಿ ರೂಪಾಯಿ ದುಡಿಯುವ ಬಂಡವಾಳ ಹೊಂದಿದ್ದು, ಎಪ್ಪತ್ತು ಲಕ್ಷ ರೂಪಾಯಿ ನಿವ್ವಳ ಲಾಭ ಗಳಿಸಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಉತ್ತಮ ಅಂಕ ಪಡೆದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಮತ್ತು ಉತ್ತಮ ಗ್ರಾಹಕರನ್ನು ಸನ್ಮಾನಿಸಲಾಯಿತು. ವೇದಿಕೆಯ ಮೇಲೆ ರಾಜ್ಯ ಸಹಕಾರ ಮಹಾಮಂಡಳದ ನಿರ್ದೇಶಕ ಹೊನ್ನಯ್ಯ ಹಿರೇಮಠ, ಉಪಾಧ್ಯಕ್ಷ ಎಚ್ ಕೆ ವಗ್ಗನ್ನವರ, ನಿರ್ದೇಶಕರಾದ B K Hampiholi, M H Moti, B L Patil, B R Bankanerimath, R V Hangaragi, M S Janali, M D Valikar, N B Haveri, S V Hiremath, ನಿರ್ದೇಶಕಿಯರಾದ S R Shivappayyanamath, R M Hangaragi, K R Bhikshavati Math, ಸಂಘದ ಕಾನೂನು ಸಲಹೆಗಾರ ನ್ಯಾಯವಾದಿ ಎಂ ಎಸ್ ಹಿರೇಮಠ ಹಾಜರಿದ್ದರು.
ಲೋಕಗಳೇ ನಡೆಯುತ್ತಲಿರಲಿ, ತನ್ನಿ ಕಾರ್ಯವ ಬಿಡಲೆಂದು. ರಾಜ್ಯಗಳುದಿಸಲಿ, ರಾಜ್ಯಗಳಲ್ಲಿ ಹಾರಲಿ ಗದ್ದುಗೆ ಮುಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳು ವದನವ ಬಿಡುವುದೇ ಇಲ್ಲ, ಬಿತ್ತುಳು ವದನವ.
ಇವತ್ತು ನಾವೇನಾರ ಆಡಳಿತ ಮಂಡಳಿ ಅಧ್ಯಕ್ಷರನ್ನ ಅವ್ರನ್ನ ಯಾರಿಗೂ ಪರಿಚಯ ಇಲ್ಲ ಇಟ್ಬಿಟ್ವಿ ಅಂದ್ರೆ, ಮುಂದೆ ಬ್ಯಾಂಕ್ ಹೋಗಪ್ಪ ಅಂತಂದ್ರೆ ಯಾಕಂತ ಕೇಳಕ್ ಹೋಗ್ತೀವಿ. ಏ ಅದೇ ಐತಿ, ಕಂಪ್ಲೇಂಟ್ ಕೊಡ್ರಿ, ಕಂಪ್ಲೇಂಟ್ ಕೊಟ್ರೆ ಅದು ನಾಲ್ಕು ಇದು ನಾಲ್ಕು ಅಂತ ಒಂದ್ ವರ್ಷ ಅಡ್ಡಾಡಿಸಿ ಕೈಯ ಬಿಡಿಸುವಂತ ಕಾಲ ಬಂದದ. ಅಂತದ್ರೊಳಗೆ ಇವತ್ತ ಕುಮಾರೇಶ್ವರನ ಬ್ಯಾಂಕು ಅಂತಂದ್ರೆ ನಿಮ್ಮ ಬ್ಯಾಂಕು ಅನ್ನುವಂತ ಉದ್ದೇಶ ಇಟ್ಕೊಂಡು ಇವತ್ತ ಎಂ ಪಿ ಹಂಗರಗಿಯವರು, ಇವತ್ತು ನಿಮಗೆಲ್ಲ ಗೊತ್ತಿರಲಿ, ಹಗಲಿನ ಮಾತು ಹೇಳಿದ್ರು, ಏನೋ ಕೊಟ್ಟರು ಕೂಡ ಅದು ಕುಮಾರೇಶ್ವರ ಸಲ್ಲುತ್ತೆ ಅನ್ನುವಂತ ಮಾತನ್ನು ಹೇಳಿದ್ರು. ಬಹುಶಃ ಕುಮಾರೇಶ್ವರನ ದಾನ ಧರ್ಮನೂ ಕೂಡ ಹಂಗೆ ಇತ್ತು. ನನಗೆ ಏನಾರ ಕೊಟ್ರಿ ಅಂದ್ರೆ ಕುಮಾರೇಶ್ವರ ಇವತ್ತಿಗೂ ಶಿವಯೋಗ ಒಂದು ಸಂಸ್ಥೆಗೆ ಯಾರು ಏನ ದಾನ ಮಾಡಿದ್ರು ಕೂಡ ಅದು ಸಮಾಜಕ್ಕೆ ಅರ್ಪಣೆ ಆಗಬೇಕು ಅನ್ನುವಂತ ಉದ್ದೇಶ ಕುಮಾರೇಶ್ವರ ಇತ್ತು. ಹಂಗ ಇವತ್ತು ಕುಮಾರೇಶ್ವರ ಬ್ಯಾಂಕಿನ ಅಧ್ಯಕ್ಷರಾಗಿ ಅವರ ಆಡಳಿತ ಮಂಡಳಿಗಳಾಗಿ ಕೂಡ ಏನೇ ಇದ್ರು ಕೂಡ ಯಾರು ಕೊಟ್ಟಿರ್ತಾರ.
ಅವ್ರಿಗೆ ಉಳಿಸಿ ಅವ್ರನ್ನ.
ಕಾಯಿ ಜವಾಬ್ದಾರಿ ಅವರಿಗೆ ಇರ್ತದೆ. ಒಂದು ಸಣ್ಣ ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಬಹುಶಃ ಏನು ಅಧ್ಯಕ್ಷರು ಸಿಇಒ ಚೆಕ್ ಸಹಿ ಮಾಡಿ ಕೊಟ್ರ, ಎಫ್ ಡಿ ಮಾಡಿ ಆರ್ ಟಿ ಜಿ ಎಸ್ ಮಾಡಿದ ಅಂತ ಹೇಳಿದ್ರ, ಎಫ್ ಡಿ ಮಾಡಿ ಬಾ ಅಂದ್ರ ಆರ್ ಟಿ ಜಿ ಎಸ್ ಮಾಡಿ ತಗೊಂಡು ಬೇರೆ ಕಡೆ ನೆಫ್ಟ್ ಮಾಡಿ ಡೂಪ್ಲಿಕೇಟ್ ಎಫ್ ಡಿ ತಂದು ಕೈಯಾಗ ಅಧ್ಯಕ್ಷರಿಗೆ ಕೊಟ್ಟ ಇತಿಹಾಸ ಇದೇ ರಾಜ್ಯದಲ್ಲಿ ಅದ. ಬಹುಶಃ ಅಧ್ಯಕ್ಷರು ಎಫ್ ಡಿ ಮಾಡಿ ಬಂದ ಕೂಡ ಆಯ್ತು, ತೆಗೆದಿರಿ ಲಾಕರ್ನಲ್ಲಿ ಹೇಳಿದಂತ ಇತಿಹಾಸ ಇದೆ. ಅದನ್ನ ಸಂಪೂರ್ಣವಾಗಿ ಅವರು ಪ್ರತಿ ದಿವಸನೂ ಅವ್ರು ನೋಡ್ಬೇಕು. ಇದರ ಒಂದು ಏನ್ ಚೆಕ್ ಬರ್ದು ಕೊಟ್ಟಿರ್ತಕ್ಕಂಥದ್ದು ಬ್ಯಾಂಕ್ ನಲ್ಲಿ ಡ್ರಾ ಆಗಿದೆ ಇಲ್ಲೋ, ಬಂದು ಜಮಾ ತಗೊಂಡಾರ ಇಲ್ಲೋ, ಒಳ್ಳೆದನ್ನ ಬೇರೆ ಖರ್ಚಾಗಿ ಕೊಟ್ಟಾರ ಇಲ್ಲೋ, ಅದು ಮುಟ್ಟ್ಯದ ಇಲ್ಲೋ, ಬಹಳ ಜವಾಬ್ದಾರಿ ಸ್ಥಾನವನ್ನ ಹೊತ್ತಿರ್ತಕ್ಕಂಥ ಮಾನ್ಯ ಹಂಗರಗಿಯವರು ಬಹುಶಃ ಈ ಹಿಂದೆ ಅವರು ಒಂದು ಹಿರಿಯರು, ನಮ್ಮ ಮಾರ್ಗದರ್ಶಕರು ಹೌದು. ಬಹುಶಃ ರಾಜಕೀಯವಾಗಿಯೂ ಕೂಡ ನಮ್ಮನ್ನ ರಾಜಕೀಯ ತಂದವರು ಕೂಡ ಅವರೇ. ಹಿಂದ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾಗಿ ಅನೇಕ ಸಮಾಜ ಸೇವೆಯನ್ನು ಅವರು ಮಾಡಿದ್ದಾರೆ. ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ ಅವರು ಅನೇಕ ಸಮಾಜ ಸೇವೆಯನ್ನ ಮಾಡಿದ್ದಾರೆ. ಪಾನೀಯ ನಿಗಮ ಮಂಡಳದ.
ಮೂರು ಸಾವಿರದ ತೊಂಬತ್ನಾಲ್ಕು ರೂಪಾಯಿ ಆರುನೂರು ರೂಪಾಯಿ ಇದ್ದದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮೂವತ್ತಾರು ಸಾವಿರದ ಮೂವತ್ತಾರು ನೂರ ಒಂದು ರೂಪಾಯಿ ಇತ್ತು. ಇವತ್ತು ಈ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮೂವತ್ಮೂರು ಸಾವಿರದ ಇಪ್ಪತ್ತು ರೂಪಾಯಿ ಒಂಬೈನೂರು ಆಗಿದೆ. ಮತ್ತು ನಮ್ಮ ಬ್ಯಾಂಕ್, ನಮ್ಮ ಸಂಸ್ಥೆಯ ಠೇವಗಳು ಠೇವಗಳು ಈ ರೀತಿ ಮೂವತ್ತೊಂದು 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 ಲಕ್ಷ ಇಪ್ಪತ್ತು ಸಾವಿರದ ಸಾರಿ ಮೂವತ್ಮೂರು ಲಕ್ಷ ಇಪ್ಪತ್ತು ಸಾವಿರದ ಒಂಬೈನೂರು ಒಂದು ರೂಪಾಯಿ ಇಲ್ಲ, ಎಲ್ಲ ನಿಮ್ದು. ಅದು ಕಾಯಿ ಜವಾಬ್ದಾರಿ ನಮ್ದು. ಆ ರೊಕ್ಕ ನೀವು ತಗೊಂಡ್ರಲ್ಲ, ಪರತ್ ಕೊಡೋ ಜವಾಬ್ದಾರಿ ನಿಮ್ದು. ಸಾಲ ವಸೂಲಿಯಲ್ಲಿ ಹೆಚ್ಚು ಕಡಿಮೆ ಆಗಿಲ್ಲ ಸರ್ಕಾರ ಮಾಡಿಕೊಂಡು ಈ ಸಂಸ್ಥೆಯನ್ನು ಹೆಮ್ಮೆಯಿಂದ ಬೆಳೆಸಲಿ. ನಿಮಗಾಗಿ ನಾವು, ನಮಗಾಗಿ ನೀವು, ಎಲ್ಲರೂ ಒಂದೇ ಒಂದು ನಮ್ಮ ನಾಣ್ಯದ ಎರಡು ಮುಖ. ಅದಕ್ಕೆ ತಾವು ದಯಮಾಡಿ ಇವತ್ತು ನಾವು ಸಣ್ಣ ಬ್ಯಾಂಕ್ ದೊಡ್ಡ ಬ್ಯಾಂಕ್, ಇವತ್ತು ಎಂಟು ಬ್ಯಾಂಕ್ ಇದೆ. ಎಂಟು ಬ್ಯಾಂಕಿನಲ್ಲಿ ನಮ್ಮ ನಿರ್ದೇಶನ ಮಂಡಳಿ ಸಭಾಸದರು ಅಂತಂದ್ರೆ ನಾನು ಹೇಳಿದವರು ತಪ್ಪಾಗಲ್ಲ. ಇವತ್ತೆಲ್ಲ ಥರ ಸಂಘ ಸಂಸ್ಥೆಗಳು ಅತಿ ಹುರುಪಿನಿಂದ ಸಂಸ್ಥೆಯನ್ನು ಕಟ್ಟ ಇವತ್ತು ಬೀದರ್ ಇರ್ಬೋದು, ಅಂಕೇಶ್ವರಿ ಇರ್ಬೋದು, ಬೀದರ್ ಇರ್ಬೋದು, ಕುರುಬೇರಿ ಇರ್ಬೋದು, ರಾಮ ಹೆಣ್ಣುಮಾಳ ಇರ್ಬೋದು, ಧಾರವಾಡ ಇರ್ಬೋದು, ಎಲ್ಲ ಸಂಸ್ಥೆಗಳು ಒಳ್ಳೆಯ ರೀತಿಯಿಂದ ನಮ್ಮ ಸಂಸ್ಥೆ ಆಡಳಿತ ಸದಸ್ಯರು ನಡೆಸ್ಕೊಂಡು ಹೋಗ್ತಾರೆ. ಹೆಚ್ಚು ಹೆಚ್ಚು ನಡೆಸಿ. ನನ್ನ ಹೆಸರು ಏನು ಕೆಡೋದಿಲ್ಲ, ಸಂಸ್ಥೆ ಮಾಲಕ ಕುಮಾರ್ ಇದ್ದಾನೆ, ಅವನ ಹೆಸರು ಕೆಡಬಾರ್ದು. ಮುಚ್ಕಂಡ ಹೆಸರು ಕೆಟ್ಟಾಗ ಇರ್ತೈತಿ, ಒಬ್ಬ ಕೆಟ್ಟರು ಸಮಾಜದ ಚಿ- ಚಿನ್ಮೋಣಿ ಕುಮಾರೇಶನ ಹೆಸರು ಕೆಡಬಾರ್ದು ಅಂತ ನಿಮ್ಮಲ್ಲಿ ಕೇಳಿಕೊಂಡು, ಮತ್ತು ಇವತ್ತು ಬಂದು ನಾವು ಸಾಲಿ ಕಲ್ತಂಥ ಹುಡುಗರಿಗೆ ಸನ್ಮಾನ ಐತಿ. ಸಾಲಿ ಹೆಚ್ಚು ಮಾರ್ಕ್ಸ್ ತುಂಬೋರಿಗೆ, ಒಳ್ಳೆಯ ಡಿಗ್ರಿ ತುಂಬಿದವರಿಗೆ, ಒಳ್ಳೆಯ ಸಾಲ ತುಂಬಿದವರಿಗೆ ಮತ್ತು ನಮಗೊಬ್ಬರು ನೀರು ತಾಯಿ ನೀಲಮ್ಮವರು, ದಿಗಂಬರ ನೀಲಮ್ಮವರು, ನಾವು ಭೇಟಿಯಾಗಿಲ್ಲ, ನಾವು ಕೇಳಿಲ್ಲ. ನಮ್ಮ ಆ ಭಾಗದ ನಿರ್ದೇಶಕ.